Hello everyone, welcome to Vihaan Ramya YouTube channel.
ಸ್ಕೂಲ್ಗೆ ಹೋಗ್ತೀಯ ನೀನು ಫಿಶ್ ನೋಡೋಕ್ಕೆ? ಫಸ್ಟು ಸ್ಕೂಲ್, ಆಮೇಲೆ ಫಿಶ್. ಬೇಗ ಬೇಗ ತಿನ್ನಿ. ತಿಂಡಿ ತಿನ್ಕೋಬೇಕು ತಾನೆ ಫಸ್ಟು, ಟೈಮ್ ಆಯ್ತಲ್ಲ. ತಿನ್ನಿ ಬೇಗ ಬೇಗ, ಒತ್ತರಿಸ್ಕೋಬಾರ್ದು ಹಂಗೆಲ್ಲ, ಒತ್ತರಿಸ್ಬಾರ್ದು, ಅಲ್ಲಿಗೆ ಏನು ಆಯಾಗುತ್ತೆ. ತಿನ್ಕೊಳ್ಳಿ ಬೇಗ. ಪಾವು ಬರುತ್ತೆ, ಹೌದು. ವಿಹು, ಗ್ಲಾಸ್ ಏನಕ್ಕೆ ಹಾಕೊಂಡಿದ್ಯಾ? ಐ ಗ್ಲಾಸ್ನ ಧೂಳ್ ಬೀಳುತ್ತೆ ಅಂತನಾ? ಗುಡ್ ಬಾಯ್. ಸ್ಕೂಲ್ಗೆ ಹೋಗ್ತಾ ಇದೆಯಾ? ಫಿಶ್ ಸ್ಕೂಲಿಂದ ಬಂದಮೇಲೆ. ಬಾಯ್.
ವಿಹಾನ್ನ ಸ್ಕೂಲಿಗೆ ಬಿಟ್ಟು ಬಂದ್ವಿ. ಅಲ್ಲಿ ಸ್ಕೂಲಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇರೋದ್ರಿಂದ ಅಲ್ಲಿ ಯೋಗ ಎಲ್ಲನೂ ಮಾಡಿಸಿದ್ರು. ಆಮೇಲೆ ಅವನ ಸ್ಕೂಲಿಂದ ಕರ್ಕೊಂಡು ಬಂದ್ವಿ. ಅವ್ನು ತುಂಬ ದಿನದಿಂದ ಫಿಶ್ ನೋಡಬೇಕು ನೋಡಬೇಕು ಅಂತಿದ್ದ. ಸೊ ನಾವು ಝೂ ಹತ್ರ ಇರೋ ಆಕ್ವಾ ವರ್ಲ್ಡ್ಗೆ ಕರ್ಕೊಂಡು ಬಂದ್ವಿ. ಬನ್ನಿ, ಅಲ್ಲಿ ಹೇಗಿದೆ ಅಂತ ತೋರಿಸ್ತೀವಿ, ನೋಡೋಣ. ತುಂಬ ಚೆನ್ನಾಗಿದೆ. ಅವ್ನು 3 ತಿಂಗಳಿಂದನೂ ಫಿಶ್ ಫಿಶ್ ನೋಡಬೇಕು ಅಂತ ಹೇಳ್ತಿದ್ದ. ಸೊ ಅದಕ್ಕೋಸ್ಕರನೇ ಅವನನ್ನು ಇವತ್ತು.
ಇಲ್ಲಿ ಕವ್ವ. ನಿಂತ್ಕೊ, ಫೋಟೋ ಹೊಡ್ಕೊಡ್ತೀನಿ. ನಿಂತ್ಕೋ ಕವು, ನಿಂತ. ವಾವ್, ಹಂಗೆ ಇರು. ಏನ್ ನೋಡಕ್ ಹೋಗ್ತಿದ್ಯಾ? ಫಿಶ್. ಗುಡ್ ಬಾಯ್. ಇಲ್ಲಿ
ಅಲ್ಲಂತೂ ವೆರೈಟಿ ಫಿಶ್ಗಳಿದ್ದು ವಿಹಾನ್ ಅದನ್ನು ನೋಡ್ಬಿಟ್ಟು ಫುಲ್ ಖುಷಿಯಾಗಿದ್ದ. ಮಕ್ಕಳೇ ಹಾಗೆ ಅಲ್ವಾ, ಬೇಗ ನೇಚರ್ಗಳಿಗೆ ಹೊಂದ್ಕೊಬಿಡ್ತಾರೆ. ಪ್ರಾಣಿಗಳಿರ್ಬೋದು, ಪಕ್ಷಿಗಳಿರ್ಬೋದು, ಇದನ್ನು ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ಅವನಂತೂ ಅದು ಬೇಕು, ಅದು ಈಸ್ಕೊಡು ಅಂತೆಲ್ಲ ಹಠ ಮಾಡ್ತಿದ್ದ. ತುಂಬಾ ಚೆನ್ನಾಗಿತ್ತು.
ಬೇಕಂತೆ ಅದು. ವಿಹು.
ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕಲರ್ ಫಿಶ್ ಇದೆ ಅಂತ. ಅದು ನೋಡ್ಬಿಟ್ಟು ವಿಹಾನ್ ಅಂತೂ ನಾನು ಹಿಡ್ಕೋತೀನಿ ಹಿಡ್ಕೋತಿದ್ದೆ ಅಂತ ತುಂಬ ಹಠ ಮಾಡ್ತಿದ್ದ. ಬಟ್ ಅಲ್ಲೆಲ್ಲ ಕರೆಂಟ್ ಎಲ್ಲ ಬಿಟ್ಟಿರ್ತಾರೆ, because lightings ಇರ್ಬೋದು, ವಾಟರ್ ಆಗಿರ್ಬೋದು, ಅದಕ್ಕೆಲ್ಲ ಲೈನ್ ಎಲ್ಲಿರ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ನನಗೆ ಭಯ, ಎಲ್ಲಿ ಕರೆಂಟ್ ಹೊಡೆಯುತ್ತೆ ಏನು ಅಂತ. ಸೊ ಅದಕ್ಕೋಸ್ಕರ ಅವನಿಗೆ ಮುಟ್ಸೋಕೆ ಬಿಡಲೇ ಇಲ್ಲ ನಾನು. ನೋಡಿ ಅವನು ಎಷ್ಟು ಹಠ ಮಾಡ್ತಿದ್ದಾನೆ.
ಅದು ಅಲ್ಲದೆ ಪ್ರಾಣಿಗಳಿಗೆ ಯಾಕೆ ಹಿಂಸೆ ಮಾಡಬೇಕು, ಬೇಡ ಅಂತ ಹೇಳ್ಬಿಟ್ಟು ವಿಹಾನ್ನ ಕರ್ಕೊಂಡು ಬಂದ್ವಿ. ಸಾಕು ಬಾರೋ, ಮುಟ್ಬಾರ್ದು ಅದನ್ನೆಲ್ಲ, ಪಾಪ ಅಲ್ಲ ಅದು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದ್ವಿ ಮನೆಗೆ. ಬಂದಮೇಲೆ ಬುಕ್ ಕೊಡಮ್ಮ ಬರೀತೀನಿ ಅಂತ ಬರೀತಿದ್ದಾನೆ ಅವನು.
ಗುಡ್ ಸ್ಟ್ಯಾಂಡಿಂಗ್. ಓಕೆ, ಮೆಲ್ಲಗೆ ಮಾತಾಡಿ. ಇವಾಗ ಇಲ್ಲಿ ಬರಿ, ಇಲ್ಲಿ ಗ್ಯಾಪ್ ಬಿಟ್ಟಿದೆಯಲ್ಲ, ಬರಿ.
ಮಲ್ಕೊಳ್ಳೋ, ಸಂಜೆ ಬರೆಯುವೆ ಅಂತ ಹೇಳಿದ್ರೆ ಅವನು ಮಲ್ಕೋತಾನೆ ಇರಲಿಲ್ಲ. ನಾನು ಬರಿಬೇಕಮ್ಮ ಅಂದ್ಬಿಟ್ಟು ಪೆನ್ನು, ಸ್ಕೆಚ್ ಪೆನ್ಸು ಎಲ್ಲನೂ ಬುಕ್ ಮೇಲೆ ಇಟ್ಕೊಂಡು ಬರಿತಾ ಕೂತಿದ್ದ. ಅದ್ರ ಜೊತೆಗೆ ಅವನು ಹಾಡು ಬೇರೆ ಹೇಳ್ತಿದ್ದ. ಫ್ಯಾನ್ ಇರ್ಬೋದು, ಸ್ಕೆಚ್ ಪೆನ್ಸ್ ಎಲ್ಲ ಹಾಕ್ಕೊಂಡು ಬುಕ್ಕೆಲ್ಲ ಇಟ್ಕೊಂಡು ಬರಿತಾ ಇದ್ದಾನೆ. ಸ್ಟ್ಯಾಂಡಿಂಗ್ ಲೈನ್ ಅಂತ ಅವನು ತುಂಬ ಚೆನ್ನಾಗಿ ಹೇಳ್ತಾನೆ.
ಬರೀ ಇಲ್ಲಿ, ಈ ಲೈನಿಂದ ಈ ಲೈನಿಗೆ ಬರಿ. ಹ್ಞೂ, ಸ್ಟಾಪ್.
Wow.
ಏನು ಮಾಡ್ತಿದ್ಯಾ? ಟಕ್ಕು ಹಾಡು ಹೇಳ್ತಿದ್ಯಾ? ಹ್ಞೂ, ಹೇಳಿ. ಚಂದಮಾಮ ಚಂದಮಾಮ ಅಂತನಾ? ಹಾಂ, ಹೇಳಿ.